ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 75ನೆಯ ಪದ್ಯ. ಆ ಪದ್ಯ ಹೀಗಿದೆ. ಇಡಿದಿರೆ ಮಂಜಿನೊಳ್ ತುರುಗಿ ತೆಂಕಣ ಗಾಳಿಯೊಳಾದ ಸೋಂಕಿನೊಳ್ ನಡುಗುವ ಶೋಕವಲ್ಲರಿಯ ಪಲ್ಲವದೊಳ್ ನವಚೂತ ಪಲ್ಲವಂ ತೊಡರ್ದ ಓಲಾಗೆ ಘರ್ಮಜಲದಿಂ ನಡುಪಾಕೆಯ ಪಾಣಿ ಪಲ್ಲವಂ ಬಿಡಿದು ಬೆಡಂಗನಾಳ್ದುದು ಗುಣಾರ್ಣವನೊಪ್ಪುವ ಪಾಣಿ ಪಲ್ಲವಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಇಡಿದಿರೆ ಮಂಜಿನೊಳ್ ತುರುಗಿ ತೆಂಕಣ ಗಾಳಿಯೊಳ್ ಆದ ಸೋಂಕಿನೊಳ್ ನಡುಗುವ ಅಶೋಕವಲ್ಲರಿಯ ಪಲ್ಲವದೊಳ್ ನವಚೂತ ಪಲ್ಲವಂ ತೊಡರ್ದ ಓಲ್ ಆಗೆ ಘರ್ಮಜಲದಿಂ ನಡುಪ ಆಕೆಯ ಪಾಣಿ ಪಲ್ಲವಂ ಪಿಡಿದು ಬೆಡಂಗನಾಳ್ದುದು ಗುಣಾರ್ಣವನ ಒಪ್ಪುವ ಪಾಣಿ ಪಲ್ಲವಂ. ಇಲ್ಲಿ ಈ ಪದ್ಯದಲ್ಲಿ ಅರ್ಜುನ ಮತ್ತು ದ್ರೌಪದಿಯರ ಪಾಣಿಗ್ರಹಣ ಹೇಗಾಯಿತು ಎನ್ನುವುದನ್ನು Pampa ತುಂಬ ಚೆನ್ನಾಗಿ, ತುಂಬ ಸೂಕ್ಷ್ಮವಾಗಿ ವರ್ಣಿಸಿದ್ದಾರೆ. ಇಡಿದಿರೆ ಮಂಜಿನೋಳ್, ಇಡಿದು, ಇಡಿದು ಅಂದರೆ ಇಡಿದು ಇರೆ, ಇಡಿದ ಅಂದರೆ ದಟ್ಟವಾದ, ಮಂಜಿನೋಳ್ ಮಂಜಿನಲ್ಲಿ, ತುರುಗಿ ತೆಂಕಣ ಗಾಳಿಯೊಳಾದ ಸೋಂಕಿನೋಳು, ತಂಪಾದ ಮತ್ತು ದಟ್ಟವಾದ ಮಂಜಿನಲ್ಲಿ ತುಂಬಿಕೊಂಡು ತುರುಗಿ, ತೆಂಕಣ ಗಾಳಿಯೊಳಾದ ಸೋಂಕಿನೊಳು, ಆಮೇಲೆ ಅದಕ್ಕೆ ತೆಂಕಣ ಗಾಳಿಯ ಸೋಂಕು ಉಂಟಾಗಲು ನಡುಗುವ ಒಂದು ಅಶೋಕವಲ್ಲರಿಯ, ಅಶೋಕದ ಬಳ್ಳಿಯ ಪಲ್ಲವಗಳು, ಅಶೋಕ ಗಿಡದ ಅಥವಾ ಅಶೋಕ ಹೂವಿನ ಬಳ್ಳಿಯ ಅಲ್ಲಿ ಚಿಗುರಿ, ಆ ಬಳ್ಳಿಯ ಚಿಗುರಿನಲ್ಲಿ ನವಚೂತ ಪಲ್ಲವಂ ತೊಡರ್ದ ಓಲು, ಹೊಸದಾದ ಮಾವಿನ ಚಿಗುರನ್ನು ಸೇರಿಸಿದ ಹಾಗೆ ಆಗಲು ಘರ್ಮಜಲದಿ ಬೆವರಿನಿಂದ ನಡುಗುವ ನಡುಪ ಆಕೆಯ ಪಾಣಿ ಪಲ್ಲವಂ, ಆಕೆಯ ಅಂಗೈ ಎನ್ನುವಂಥ ಚಿಗುರನ್ನು ಪಿಡಿದು ಗುಣಾರ್ಣವ ಪಿಡಿದು ಬೆಡಂಗನಾಳದು, ಬೆಡಗನ್ನ ಹೊಂದಿದುದು ಯಾವುದು? ಗುಣಾರ್ಣವನ ಒಪ್ಪುವ ಪಾಣಿ ಪಲ್ಲವಂ. ಅಂದರೆ ದಟ್ಟವಾದ ಮಂಜಿನಲ್ಲಿ ತುಂಬಿಕೊಂಡು ಅದಕ್ಕೆ ತೆಂಕಣ ಗಾಳಿಯ ಸೋಂಕು ಉಂಟಾಗಲು ನಡುಗುವ ಅಶೋಕ ಬಳ್ಳಿಯ ಚಿಗುರಿನ ಮೇಲೆ ಹೊಸದಾದ ಮಾವಿನ ಚಿಗುರನ್ನು ಸೇರಿಸಿದಾಗ ಏನಾಗುವುದೋ ಆ ರೀತಿಯಲ್ಲಿ ದ್ರೌಪದಿಯ ಕೈಯು ಬೆವರಿನ ಜೊತೆಗೆ, ಅಂದರೆ ನಾಚಿಕೆಯಿಂದಾದ ಬೆವರಿನ ಜೊತೆಗೆ ನಡುಗುತ್ತಿರಲು, ಆಕೆಯ ಚಿಗುರೆಂಬ ಅಥವಾ ಚಿಗುರಿನ ಹಾಗೆ ಸೊಗಸಾಗಿರುವ ಅಂಗೈಯನ್ನು, ಕೈಯನ್ನು ಹಿಡಿದು, ಸೊಗಸಾದ ಕೈಯ ಚಿಗುರಿನಂತಿರುವ ಕೈಯುಳ್ಳವನಾದ ಗುಣಾರ್ಣವನ ಪಾಣಿಯು ಅಥವಾ ಅಂಗೈಯು ತುಂಬ ಸುಂದರವಾಗಿ ಒಪ್ಪಿತು, ಕಂಡು ಬಂದಿತು ಎನ್ನುವುದು ಪಂಪನ ಈ ಪದ್ಯದ ವರ್ಣನೆ. ಇಲ್ಲಿ ಎಲ್ಲವೂ ಕೂಡ ತುಂಬ ನವಿರಾದ ಭಾವಗಳು ಎನ್ನುವುದನ್ನು ಗಮನಿಸಬೇಕು. ಮತ್ತು ಈ ಪದ್ಯದಲ್ಲಿ Pampa ತೆಂಕಣಗಾಳಿ ಮತ್ತು ನವಚೂತ ಪಲ್ಲವ ಇವುಗಳ ವರ್ಣನೆಯನ್ನು, ಇವುಗಳ ಒಂದು ಸೊಗಸನ್ನು ತರ್ತಾನೆ. ಇದು ಮುಂದೆ ಉದ್ದಕ್ಕೂ ಈ ತೆಂಕಣಗಾಳಿ ಮತ್ತು ನವಚೂತ ಪಲ್ಲವ ಇವೆರಡೂ ಕೂಡ ಇದು ಈ ಕಾವ್ಯದ ಉದ್ದಕ್ಕೂ ಬರ್ತವೆ. ಇದೊಂದು ಪಂಪನ ಕಾವ್ಯದ ಒಂದು ವಿಶೇಷ. ಆದಿಪುರಾಣದಲ್ಲಿ ಕೂಡ ಇದು ಕಾಣಿಸ್ತದೆ. ಪಂಪನಿಗೆ ತೆಂಕಣಗಾಳಿ ಎನ್ನುವುದು, ತೆಂಕಣಗಾಳಿಯ ಬಗ್ಗೆ ಬಹಳ ಅವನಿಗೆ ಪ್ರೀತಿ. ಹಾಗೆಯೇ ಮಾವಿನ ಚಿಗುರನ್ನು ಕಂಡರೂ ಕೂಡ ಅವನಿಗೆ ಅತ್ಯಂತ ಪ್ರೀತಿ. ಈ ಮಾವಿನ ಚಿಗುರು ಮತ್ತು ತೆಂಕಣಗಾಳಿ ಇವು ಎರಡೂ ಪಂಪನಿಗೆ ಯಾಕೆ ಅಷ್ಟೊಂದು ಸೊಗಸನ್ನು ಉಂಟು ಮಾಡಿದವು ನಮಗೆ ಗೊತ್ತಿಲ್ಲ. ಈ ಥರದ ವರ್ಣನೆ ಕನ್ನಡದ ಯಾವ ಕಾವ್ಯಗಳಲ್ಲಿಯೂ ಕೂಡ ಕಂಡುಬರುವುದಿಲ್ಲ. ಅಷ್ಟೇ ಏಕೆ, ಸಂಸ್ಕೃತ ಕಾವ್ಯಗಳಲ್ಲಿಯೂ ಕೂಡ ಕವಿ ಸಮಯ ಅಂತ ಹೇಳುವುದು ಬರುತ್ತದೆ. ಆದರೆ ತೆಂಕಣಗಾಳಿ ಮತ್ತು ಮಾವಿನ ಚಿಗುರು ಇದರ ಸಂಬಂಧ ಇದು ಕಾವ್ಯದ ಒಂದು ಭಾಗವಾಗಿ ಎಲ್ಲಿಯೂ ಬರುವುದಿಲ್ಲ. Pampa ಎಲ್ಲೆಲ್ಲಿ ಮಾವಿನ ಚಿಗುರಿನ ಉಲ್ಲೇಖವನ್ನು ಮಾಡ್ತಾನೋ ಅಲ್ಲೆಲ್ಲ ತೆಂಕಣ ಗಾಳಿಯ ಬಗ್ಗೆ ಕೂಡ ಹೇಳುವುದಿದೆ. ತೆಂಕಣ ಗಾಳಿಯ ಬಗ್ಗೆ ಅವನಿಗಿರುವಂಥ ಅಭಿಮಾನ ಯಾಕೆ ಅಂತಂದರೆ, ಬಹುಶಃ ಅವನ ತಾಯಿ ಬನವಾಸಿಯ ಕಡೆಯವರು. ಹಾಗಾಗಿ ಬನವಾಸಿ ತೆಂಕನಾಡಂ ಮರೆಯಲ್ಕಿನ್ನೆ ಮನಂಬರ್ಕುವೆ ಎಂದು Pampa ಬನವಾಸಿಯನ್ನು ತುಂಬ ಚೆನ್ನಾಗಿ ವರ್ಣಿಸ್ತಾನೆ. ಆಕೆ ಬನವಾಸಿಯ ಜೋಯಿಸ ಸಿಂಗನ ಮಗಳು. ಹಾಗಾಗಿ ಆ ಪ್ರೀತಿ, ತಾಯಿಯ ಕಡೆಯ ಪ್ರೀತಿ ಅಥವಾ ಅಜ್ಜಿ ಕಡೆಯ ನೆನಪು ಪಂಪನಿಗೆ ತೆಂಕಣ ಗಾಳಿಯನ್ನು ನೆನಪಿಸ್ತದೆ. ಇನ್ನು ಮಾವಿನ ಮರ ಅದು ಸಹಜವಾಗಿ ಆತನ ರಸಿಕತೆಯನ್ನು ತೋರಿಸ್ತದೆ. ಮುಂದೆ ಇದು ಮೊದಲ ಬಾರಿಗೆ ಬಹುಶಃ ಇಲ್ಲಿ ಈ ಕಾವ್ಯದಲ್ಲಿ ಈ ತೆಂಕಣ ಗಾಳಿ ಮತ್ತು ಈ ಇದು ಮಾವಿನ ಚಿಗುರು ಇದು ಬರ್ತದೆ. ಇದ್ರ ಜೊತೆಗೆ ಇನ್ನೊಂದು ಪಂಪನ ಕಾವ್ಯದಲ್ಲಿ ಬರ್ತದೆ, ಅದು ಮಲ್ಲಿಗೆ. ಮಾವು ಮತ್ತು ಮಲ್ಲಿಗೆ, ಇದು ಮಾವು, ಮಲ್ಲಿಗೆ, ತೆಂಕಣ ಗಾಳಿ, ಇವು ಮೂರು ಪಂಪನ ಕಾವ್ಯದಲ್ಲಿ ಮತ್ತೆ ಮತ್ತೆ ಬೀಸ್ತಲೇ ಇರ್ತವೆ. ಅದರ ಎಂಥದ್ದು ಸೌಂದರ್ಯವನ್ನು ಮತ್ತು ಅದರ ಇದು ಕಂಪನ್ನು ನಾವು ಆಘ್ರಾಣಿಸ್ತಲೇ ಹೋಗಬಹುದು ಅಂತ ನಾನು ಮುಂದೆ ಅದು ಕಂಡು ಬರ್ತದೆ ಅಂತೇಳಿ ವಾಚಕರ ಗಮನಕ್ಕೆ ತರೋದಕ್ಕೆ ಪ್ರಯತ್ನ ಪಡ್ತೇನೆ.